ಈ ಬಿಕ್ಲು ಶಿವನ ಕೊಲೆ ಕೇಸ್ಗೆ ಸಂಬಂಧಪಟ್ಟಾಗೆ ದಿನಕ್ಕೊಂದು ಬೆಳವಣಿಗೆಗಳು ನಡೀತಾ ಇದ್ದಾವೆ. ಈಗ ಬಹಳ ಮುಖ್ಯವಾಗಿ ಇದರಲ್ಲಿ ಕೇಂದ್ರೀಕೃತವಾಗ್ತಾ ಇರೋದು ಅಂದರೆ ಬೈರತಿ ಬಸವರಾಜ್ ಹೆಸರು ತಳಕು ಹಾಕೊಂಡಿದೆ. ಬೈರತಿ ಬಸವರಾಜು ಒಂದು ಕಡೆ ಹೇಳ್ತಾರೆ, ಈ ಕೊಲೆಗೂ ನನಗೂ ಯಾವುದೇ ಸಂಬಂಧ ಇಲ್ಲ, ನನಗೆ ತೇಜೋವಧೆ ಮಾಡಲಿಕ್ಕೆ ಮಾಡ್ತಾ ಇರುವಂತಹ ಹುನ್ನಾರಗಳಿದು. ಇನ್ನೊಂದು ಕಡೆ ಈಗ ನೋಟಿಸನ್ನು ಕೊಟ್ಟಿದ್ರು ಪೊಲೀಸ್ನವರು, FIR ಅವ್ರ ಮೇಲೆ ದಾಖಲಾಗಿತ್ತು, ಈಗ ವಿಚಾರಣೆಗೆ ಹಾಜರಾಗಿದ್ದಾರೆ. ಬೆಂಗಳೂರಿನಲ್ಲಿ rowdy-sheeter biklu Shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆಗೆ ಹಾಜರಾಗಿದ್ದಾರೆ ಈಗ KR Puram ಶಾಸಕ ಭೈರತಿ ಬಸವರಾಜ್ ವಿಚಾರಣೆಗೆ ಹಾಜರಾಗಲೇಬೇಕು. ಭಾರತಿ ನಗರ ಪೊಲೀಸ್ ಠಾಣೆಗೆ BJP MLA ಹಾಜರಾಗಿದ್ದಾರೆ. ಇದೇ ಭಾರತಿ ನಗರ ಪೊಲೀಸ್ ಠಾಣೆಯಲ್ಲಿ ಬಿಕ್ಲು ಶಿವನ ತಾಯಿ ವಿಜಯಲಕ್ಷ್ಮಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ರು. ಇನ್ನು ಕೊಲೆಯಾದಂತಹ ರೌಡಿ ಶೀಟರ್ ಶಿವಪ್ರಕಾಶ್ ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ಈಗ ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ MLA BJP ಶಾಸಕ ಏನಿದಾರಲ್ಲ ಬೈರತಿ ಬಸವರಾಜ್ ಈಗ ವಿಚಾರಣೆಗೆ ಹಾಜರಾಗಿದ್ದಾರೆ. ಒಂದು ಕಡೆ ನನಗೇನು ಗೊತ್ತೇ ಇಲ್ಲ, ನನ್ನ ಮೇಲೆ ಯಾಕೆ FIR ದಾಖಲು ಮಾಡಿದರು, ಈ ಥರ ಒಂದಿಷ್ಟು ಹೇಳಿಕೆಯನ್ನು ಕೊಡ್ತಾಯಿದ್ರು. ಮತ್ತು ಹೈಕೋರ್ಟ್ ಮೆಟ್ಟಿಲು ಕೂಡ ಏರಿದ್ರು. ಅಂದರೆ FIR ರದ್ದುಪಡಿಸುವ ನಿಟ್ಟಿನಲ್ಲಿ ಅವರು ಹೈಕೋರ್ಟ್ ಮೆಟ್ಟಿಲು ಕೂಡ ಏರಿದ್ರು. ಈಗ ಬೈರತಿ ಬಸವರಾಜ್ ವಿಚಾರಣೆಗೆ ಹಾಜರಾಗಿದ್ದಾರೆ. ವಿಚಾರಣೆಗೆ ಹಾಜರಾಗಲೇಬೇಕು, ಕಾನೂನಿಗೆ ಪ್ರತಿಯೊಬ್ಬರು ಕೂಡ ತಲೆಬಾಗಲೇಬೇಕಾಗ್ತದೆ. ಈ ನೆಲದ ಕಾನೂನು ಈ ಪ್ರತಿಯೊಬ್ಬರು ಕೂಡ ತಲೆ ಬಾಗಲೇಬೇಕಾಗ್ತದೆ. ಅದಕ್ಕೆ ಬೈರತಿ ಬಸವರಾಜ್ ಹೊರತಲ್ಲ ಅಥವಾ ಯಾವುದೇ ರಾಜಕಾರಣಿಗಳಾದರೂ ಕೂಡ ಪ್ರತಿಯೊಬ್ಬರು ತಲೆ ಬಾಗಲೇಬೇಕಾಗ್ತದೆ. ಒಂದು ಕಡೆ ಅವ್ರ ಮೇಲೆ FIR ದಾಖಲಾಗಿದೆ, ಆದರೆ ಇದು BJP ನಿಯೋಗದವ್ರು ಏನಿದಾರಲ್ಲ, BJP ವಿಪಕ್ಷ ನಾಯಕ ಇರ್ಬೋದು, ವಿಜೇಂದ್ರ ಇರ್ಬೋದು, ಪೊಲೀಸ್ನವರು ಒತ್ತಾಯ ಪೂರ್ವಕವಾಗಿ FIR ಅಲ್ಲಿ ದಾಖಲು ಮಾಡ್ಕೊಂಡಿದ್ದಾರೆ ಇವ್ರ ಹೆಸರು ಅಂತ ಒಂದು ಕಡೆ ಹೇಳ್ತಾ ಇದ್ದಾರೆ. ಇದು ರಾಜಕೀಯ ಪ್ರೇರಿತ, ರಾಜಕೀಯ ಒಂಥರ ಉದ್ದೇಶಪೂರಿತ, ದ್ವೇಷಪೂರಿತವಾಗಿ ಈ ಕೇಸನ್ನು ದಾಖಲು ಮಾಡ್ಕೊಂಡಿದ್ದಾರೆ ಅಂತ ಒಂದು ಕಡೆ ಅವರು ಆರೋಪವನ್ನು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ವಿಚಾರಣೆಗೆ ಒಳಪಟ್ಟಿದ್ದಾರೆ. ಇನ್ನು ತನಿಖಾಧಿಕಾರಿ ACP Prakash Rathod ಮುಂದೆ ಹಾಜರಾಗಿದ್ದಾರೆ. ಪ್ರಕರಣದಲ್ಲಿ ದೊರೆತಿರುವ ಸಾಕ್ಷ್ಯವನ್ನ ಮುಂದಿಟ್ಕೊಂಡು ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಶಾಸಕರ ವಿಚಾರಣೆಗೆ ಬರೋಬ್ಬರಿ 40ಕ್ಕಿಂತ ಹೆಚ್ಚು ಪ್ರಶ್ನೆಗಳು ಕೂಡ ರೆಡಿಯಾಗಿದ್ದಾವೆ. ಪ್ರಶ್ನೆಗಳು: ಕೊಲೆಯಾದ ರೌಡಿ ಶೀಟರ್ ಶಿವಪ್ರಕಾಶ್ ಪರಿಚಯನ? ಇನ್ನು ರೌಡಿ ಶೀಟರ್ ಶಿವಪ್ರಕಾಶ್ ಪರಿಚಯ ಇದ್ರೆ ನಿಮಗೆ ಯಾವ ರೀತಿ ಪರಿಚಯ? ಜಮೀನು ವಿಚಾರಕ್ಕೆ ಶಿವಪ್ರಕಾಶ್ ಜೊತೆ ತಕರಾರು ಏನಾದರೂ ಇತ್ತಾ? ಜಮೀನು ವಿಚಾರಕ್ಕೆ ಕೊಲೆಯಾಗಿದೆ ಅನ್ನುವಂಥ ಆರೋಪ ಇದೆ. ಕೊಲೆ ಪ್ರಕರಣದ ಆರೋಪಿ ಜಗದೀಶ್ ಪರಿಚಯ ಇದ್ದಾನಾ? ಕೊಲೆಗೂ ಮುನ್ನ ಆರೋಪಿ ಜಗದೀಶ್ನ ನೀವೇನಾದರೂ ಭೇಟಿಯಾಗಿದ್ರಾ? ಆರೋಪಿಗಳ ಜೊತೆ ನಿಮ್ಮ ಫೋಟೋ ಇದೆಯಲ್ಲ, ಏನು ಹೇಳ್ತೀರಾ? ಇನ್ನು ಟೆಕ್ನಿಕಲ್ ಡಿಜಿಟಲ್ ಎವಿಡೆನ್ಸ್ ಮುಂದೆ ಇಟ್ಕೊಂಡು ಪೊಲೀಸ್ನವರು ವಿಚಾರಣೆಯನ್ನ ನಡೆಸ್ತಾರೆ. ಸಾಕಷ್ಟು ಪ್ರಶ್ನೆಗಳ ಸುರಿಮಳೆಯನ್ನೇ ಈಗ ಹರಿಸುವಂತಹ ಸಾಧ್ಯತೆ ಇದೆ. ಯಾಕಂದರೆ ಈ ದೃಶ್ಯಾವಳಿಯಲ್ಲಿ ಏನು ಗಮನಿಸ್ತಾ ಇದ್ದೀರಲ್ಲ, ಈ ಪ್ರಕರಣದ A1 ಆರೋಪಿನೇ ಜಗದೀಶ್, A2 ಆರೋಪಿ ಕಿರಣ್.
ಮತ್ತು ಇದರಲ್ಲಿ ವಿಮಲ್ A3 ಆರೋಪಿ, ವಿಮಲ್ A5 ಆರೋಪಿ ಏನಿದಾರಲ್ಲ ಇದೇ ಬೈರತಿ ಬಸವರಾಜ್, A4 Madan, ಹೀಗೆ ಜಗದೀಶನ ಇದರಲ್ಲಿ ಪ್ರಮುಖ ಆರೋಪಿ ಅಂತಲೇ ಗುರುತಿಸಲಾಗಿದೆ. ಒಟ್ಟು ಈಗ ಸುಮಾರು ಒಂದು 7-8 ಜನ ಸೇರಿ ಈ ಕೃತ್ಯವನ್ನು ಎಸಗಿದ್ರು ಅಂತ FIR ಅಲ್ಲಿ ದಾಖಲಾಗಿದೆ. ಸ್ಯಾಮ್ಯುವೆಲ್ ಈತನನ್ನು ಅರೆಸ್ಟ್ ಮಾಡಿದರು. ಪುಲಿಕೇಶಿ ನಗರ ಪೊಲೀಸ್ ಠಾಣೆಯಲ್ಲಿ ಆತ ಈ ಒಂದು 4-5 ಜನರನ್ನು ಅರೆಸ್ಟ್ ಮಾಡಿ ವಿಚಾರಣೆಗೂ ಕೂಡ ಒಳಪಡಿಸಿದ್ರು. ಇನ್ನೊಂದು ಕಡೆ ಈ ಕುಂಭಮೇಳಕ್ಕೆ ಹೋದಂಥ ಸಂದರ್ಭದಲ್ಲಿ, ಈ ಹಿಂದೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ಕುಂಭಮೇಳಕ್ಕೆ ಹೋದಂಥ ಸಂದರ್ಭದಲ್ಲೇ ಬೈರತಿ ಬಸವರಾಜ್ ಅವರ ಜೊತೆ ಸಾಕಷ್ಟು ಜನ ಅಲ್ಲಿ ಗುರುತಿಸ್ಕೊಳ್ತಾರೆ. ಒಂದಿಷ್ಟು ಫೋಟೋಶೂಟಲ್ಲೂ ಕೂಡ ಈಗೇನೀಗ ಆರೋಪಿಗಳಿದಾರಲ್ಲ ಇವರೆಲ್ಲೂ ಕೂಡ ಗುರುತಿಸ್ಕೊಳ್ತಾರೆ. ಹಾಗಾಗಿ ಸಹಜವಾಗಿ ಪೊಲೀಸ್ನವರು ಕ್ವಶನ್ ರೈಸ್ ಮಾಡ್ಬೋದು, ನಿಮ್ಮ ಜೊತೆ ಫೋಟೋ ತೆಗೆಸ್ಕೊಂಡಿದ್ದಾರಲ್ಲ, ನಿಮ್ಗೆ ಹೆಂಗೆ ಪರಿಚಯ ಇವರು, ಮತ್ತು ಮುಂಚೆನೇ ಪರಿಚಯ ಇತ್ತಾ, ಅಥವಾ ಬಿಕ್ಲು ಶಿವಗೂ ನಿಮಗೂ ಏನಾದರೂ ಹಳೆ ವೈಷಮ್ಯ ಏನಾದರೂ ಇತ್ತಾ, ಮತ್ತು ಆಸ್ತಿ ವಿಚಾರದಲ್ಲಿ ಏನಾದರೂ ಕಿರ್ಕಾಗಿತ್ತಾ, ಈ ಥರ ಸಹಜವಾಗಿ ಪ್ರಶ್ನೆಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಯಾಕಂದರೆ FIR ಅಲ್ಲಿ ಅದೇ ರೀತಿಯಲ್ಲಿ ದಾಖಲಾಗಿದೆ. ಬಿಕ್ಲು ಶಿವನ ತಾಯಿ ವಿಜಯಲಕ್ಷ್ಮಿ ಭಾರತೀನಗರ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ, FIR ದಾಖಲಾಗಿದೆ. ಆ ಕಂಪ್ಲೇಂಟ್ ಪ್ರತಿಯಲ್ಲೂ ಕೂಡ ಅದೇ ರೀತಿ ಉಲ್ಲೇಖ ಆಗಿದೆ ಅಂತ ಒಂದು ಕಡೆ ಹೇಳ್ತಾ ಇದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಕ್ರೈಮ್ ರಿಪೋರ್ಟರ್ ಬಸವರಾಜ್ ಕೊಡ್ತಾ ಹೋಗ್ತಾರೆ. ಬಸವರಾಜ್, BJP ಶಾಸಕ ಬೈರತಿ ಬಸವರಾಜ್ ಸೇರಿದಂತೆ ಸುಮಾರು 4-5 ಜನರ ಮೇಲೆ ಈಗ FIR ದಾಖಲಾಗಿದೆ. ಮೊನ್ನೆ ಪುಲಿಕೇಶಿ ನಗರ ಪೊಲೀಸ್ ಠಾಣೆಯಲ್ಲಿ ಕೆಲವೊಂದಿಷ್ಟು ಜನರನ್ನ ಅರೆಸ್ಟ್ ಮಾಡಿದ್ರು, ವಿಚಾರಣೆಗೆ ಒಳಪಡಿಸಿದ್ರು. ಈಗ ಬೈರತಿ ಬಸವರಾಜ್ ಕೂಡ ಈಗ ವಿಚಾರಣೆಗೆ ಹಾಜರಾಗಿದ್ದಾರೆ. ಮತ್ತೊಂದು ಕಡೆ ನಾನು ತಪ್ಪೇ ಮಾಡಿಲ್ಲ, ನನಗೆ ಯಾರು ಅಂತಲೇ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರು. ಏನೆಲ್ಲ ಪ್ರಶ್ನೆಗಳನ್ನು ಈಗ ಬೈರತಿ ಬಸವರಾಜ್ಗೆ ಪೊಲೀಸ್ನವ್ರು ಕೇಳಿದ್ದಾರೆ, ಯಾವ ಹಂತಕ್ಕೆ ಬಂದು ನಿಂತಿದೆ ಈ ತನಿಖೆ ಅಂತ? ಇದು ಬೆಂಗಳೂರಿನಲ್ಲಿ rowdy-sheeter biklu Shiva ಕೊಲೆ ಪ್ರಕರಣ ದಿನಕ್ಕೊಂದು ಮಜಲನ್ನು ಪಡ್ಕೊಳ್ತಾ ಇದೆ. ಮತ್ತೊಂದು ಕಡೆ ಇದು ರಾಜಕೀಯ ಪ್ರೇರಿತ ಉದ್ದೇಶಪೂರ್ವಿತಾದಂತಹ ಈ ಒಂದು ಘಟನೆ ಇದು. ಯಾಕಂದರೆ BJP ನಾಯಕರನ್ನು ಕುಗ್ಗಿಸಬೇಕು, ವಿಪಕ್ಷ ನಾಯಕರುಗಳನ್ನು ಕುಗ್ಗಿಸುವಂತಹ ಹುನ್ನಾರ ಅಂತ BJPಯವರು ಸ್ಪೆಷಲಿ BY Vijayendra, R Ashok ಎಲ್ಲ ಒಂದಿಷ್ಟು ಕಿಡಿಕಾರ್ತಾ ಇದ್ರು. ಮತ್ತೊಂದು ಕಡೆ FIR ಅಲ್ಲಿ ಉದ್ದೇಶಪೂರ್ವಕವಾಗಿಯೇ ಪೊಲೀಸ್ನವರು ಇವ್ರ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ. ಬೈರತಿ ಬಸವರಾಜ್ಗೂ ಈ ಕೊಲೆ ಪ್ರಕರಣಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅಂತ ಒಂದು ಕಡೆ ಹೇಳ್ತಾರೆ. ಆದರೆ ಕೆಲವೊಂದು ಫೋಟೋಗಳಲ್ಲಿ ನಾವು ಗಮನಿಸ್ತಾ ಹೋಗೋದಾದರೆ, ಈ ಕುಂಭಮೇಳ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಒಟ್ಟಿಗೆ ಎಲ್ಲರೂ ಕೂಡ ಒಂದು ಗ್ರೂಪ್ ಫೋಟೋ ತೆಗೆಸ್ಕೊಂಡಿದ್ದಾರೆ.
ಈ ಗ್ರೂಪ್ ಫೋಟೋದಲ್ಲಿ ಸಹಜವಾಗಿ ಈ ಕೊಲೆ ಆರೋಪಿಗಳ ಜೊತೆ ಬೈರತಿ ಬಸವರಾಜ್ ಕೂಡ ಅಲ್ಲಿ ಪೋಸ್ ಕೊಟ್ಟಿರುವಂಥದ್ದು ಕೂಡ ಗಮನಿಸ್ತಾ ಇದ್ದೀರಾ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಕ್ರೈಮ್ ರಿಪೋರ್ಟರ್ ಬಸವರಾಜ್ ಕೊಡ್ತಾ ಹೋಗ್ತಾರೆ. ಬಸವರಾಜ್, BJP ಶಾಸಕ ಬೈರತಿ ಬಸವರಾಜ್ ಬಿಕ್ಲು ಶಿವ ಕೊಲೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ A5 ಆರೋಪಿ ಅಂತ FIR ದಾಖಲಾಗಿದೆ. ಇವತ್ತು ವಿಚಾರಣೆಗೂ ಕೂಡ ಅವರು ಹಾಜರಾಗಿದ್ದಾರೆ. ಪೊಲೀಸ್ನವರು ಮೊನ್ನೆನೇ ನೋಟಿಸನ್ನು ಕೊಟ್ಟಿದ್ರು. ಯಾವ ಹಂತಕ್ಕೆ ಬಂದು ನಿಂತಿದೆ ಈ ಕೊಲೆ ಕೇಸ್ ಮತ್ತೆ ವಿಚಾರಣೆ ಸಂಪೂರ್ಣವಾಗಿ ಆಯ್ತಾ? ಯಾವ ಹಂತಕ್ಕೆ ಬಂದು ನಿಂತಿದೆ ಈ ಕೊಲೆ ಕೇಸ್ ಅಂತ ಬಸವರಾಜ್?
ಸಚಿನ್, rowdy-sheeter biklu shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ A5 ಆರೋಪ ಆಗಿರುವಂತಹ ಬೈರತಿ ಬಸವರಾಜ್ ಅವರು ಪೊಲೀಸರ ಮುಂದೆ ಹಾಜರಾಗಿರುವಂತದ್ದು. ಹೈಕೋರ್ಟ್ ಏನು ಬೈರತಿ ಬಸವರಾಜ್ ಅವರಿಗೆ ವಿಚಾರಣೆಗೆ ಬರುವಂತೆ ಭಾರತೀನಗರ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ರು. ನೋಟಿಸ್ ಕೊಟ್ಟ ಬೆನ್ನಲ್ಲಿ ಅದನ್ನು ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲಿರುವಂತಹ ಕೆಲಸವನ್ನ ಬೈರತಿ ಬಸವರಾಜ್ ಅವರು ಮಾಡಿದ್ರು. ಅದಾದ ಬಳಿಕ 11:30ಕ್ಕೆ ನೀವು ಹೋಗಿ ವಿಚಾರಣೆಗೆ ಹಾಜರಾಗಿ ಅನ್ನುವಂತ ನಿಟ್ಟಿನಲ್ಲಿ ಹೈಕೋರ್ಟ್ ಕೂಡ ಸೂಚನೆ ನೀಡಿತ್ತು. ಆದ್ರೆ ಬೈರತಿ ಬಸವರಾಜ್ ಅವರು 11:30ಕ್ಕೆ ಬರದೆ 2:30ಕ್ಕೆ ಬಂದು ವಿಚಾರಣೆಗೆ ಹಾಜರಾಗಿರುವಂತದ್ದು. ಸರಿಸುಮಾರು 2.5 ಗಂಟೆಗಳಿಂದ ಕೂಡ ನಿರಂತರವಾಗಿ ಪೊಲೀಸರು ವಿಚಾರಣೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಈಗಾಗಲೇ 25ಕ್ಕೂ ಅಧಿಕ ಪ್ರಶ್ನೆಗಳನ್ನ ಇಟ್ಕೊಂಡು ಪೊಲೀಸರು ವಿಚಾರಣೆ ನಡೆಸಿದ್ದಾರೆ. ಅಂದ್ರೆ ಈ ಪ್ರಕರಣಕ್ಕೂ ನಿಮ್ಗೂ ಯಾವ ರೀತಿಯಾದಂತಹ ಸಂಬಂಧ ಇದೆ, ಜೊತೆಗೆ ಆರೋಪಿಗಳ ಜೊತೆಗೆ ನೀವು ಗುರುತ್ಕೊಂಡಿರುವಂತದ್ದು ಯಾವ ಕಾರಣಕ್ಕೋಸ್ಕರ ಗುರುತ್ಕೊಂಡಿದ್ರಿ, ಏನು ಉದ್ದೇಶ ಇತ್ತು, ಅವರ ಜೊತೆ ನೀವೇನಾದ್ರೂ ಸೆಟಲ್ಮೆಂಟ್ ಏನಾದ್ರೂ ಮಾತುಕತೆ ಮಾಡುವಂತದ್ದು, ಅವರನ್ನ ಮುಂದಿಟ್ಕೊಂಡು ಈ ರೀತಿ ಮಾಡುವಂತ ಕೆಲಸವೇನಾದ್ರೂ ಮಾಡಿದ್ರಾ, ಅಥವಾ ನೀವು ಅವ್ರಿಗೆ ಏನಾದ್ರು ಫಂಡಿಂಗ್ ಮಾಡುವಂತದ್ದು, ಅಥವಾ ಅವರನ್ನ ಇಟ್ಕೊಂಡು ಜಮೀನನ್ನ ಖರೀದಿಸುವಂತದ್ದು, ಈ ರೀತಿಯಾಗಿ ಮಾಡುವಂತ ಕೆಲಸವನ್ನ ಮಾಡಿದ್ದ. ಈ ಹಿಂದೆ ಕೂಡ ಅವರು ಏನು ಕೊಲೆಯಾದಂತ ವ್ಯಕ್ತಿ ನಿಮ್ಮ ಮೇಲೆ ದೂರನ್ನ ಕೊಟ್ಟಿರುವಂತದ್ದು, ಯಾವ ಕಾರಣಕ್ಕೋಸ್ಕರ ದೂರನ್ನ ಕೊಟ್ಟ, ಏನು ವಿಚಾರಕ್ಕೋಸ್ಕರ ದೂರನ್ನ ಕೊಟ್ಟ ಅನ್ನುವಂತ ನಿಟ್ಟಿನಲ್ಲಿ ಕೂಡ ತನಿಖೆಯನ್ನು ಮಾಡಿರುವಂತದ್ದು. ಪ್ರಮುಖವಾಗಿ ಕೆಲವೊಂದಿಷ್ಟು ಆರೋಪಿಗಳಿಗೆ ಹೇಳಿರುವಂತಹ ಹೇಳಿಕೆಗಳನ್ನ ಇಟ್ಕೊಂಡು, 5 ಜನ ಆರೋಪಿಗಳಿರೋದು, ಅದರಲ್ಲಿ ಕೆಲವೊಂದಿಷ್ಟು ಆರೋಪಿಗಳು ಹೇಳಿರುವಂತಹ ಹೇಳಿಕೆಯನ್ನು ಇಟ್ಕೊಂಡು ಪ್ರಶ್ನೆ ಕೇಳುವಂತ ಕೆಲವು ಸಾಧ್ಯತೆಗಳು ಹೆಚ್ಚಿರುವಂತದ್ದು. ಫೋಟೋಗಳಾಗಿರ್ಬೋದು ಅಥವಾ ಅದೇ ರೀತಿಯಾಗಿ ಡಿಜಿಟಲ್ ಎವಿಡೆನ್ಸ್ ಆಗಿರ್ಬೋದು, ಅವನ್ನೆಲ್ಲ ಮುಂದೆ ಇಟ್ಟು ಪ್ರಶ್ನೆಗಳನ್ನ ಕೇಳುವಂತ ಕೆಲಸವನ್ನು ಕೂಡ ಸದ್ಯಕ್ಕೆ ಭಾರತೀನಗರ ಪೊಲೀಸರು ಮಾಡ್ತಾ ಇರುವಂತದ್ದು. ಸದ್ಯ 2.5 ಗಂಟೆಗಳಿಂದ ಕೂಡ ನಿರಂತರವಾಗಿ ಅವರಿಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಏನು ವಿಚಾರಣೆಯ ಕೊನೆಯ ಹಂತಕ್ಕೆ ತಲುಪಿದೆ ಅಂತ ಕೂಡ ಗೊತ್ತಾಗ್ತಾ ಇರುವಂತದ್ದು. ಬೈ ಮಿಸ್ಟೇಕ್ ಆಗಿ ಅವರನ್ನ ಏನಾದ್ರೂ ಸರಿಯಾದ ರೀತಿಯಾಗಿ ಸಮಂಜಸ ಉತ್ತರವನ್ನು ಏನಾದ್ರು ಕೊಡದೇ ಇದ್ರೆ ಅವರು ಅರೆಸ್ಟ್ ಆಗುವಂತ ಸಾಧ್ಯತೆ ಕೂಡ ಹೆಚ್ಚಿರುವಂತದ್ದು. ಎಲ್ಲಾ ಪ್ರಶ್ನೆಗಳು ಸರಿಯಾದ ರೀತಿಯಾದಂತಹ ಉತ್ತರಗಳನ್ನು ಸರಿಯಾಗಿ ರೆಸ್ಪಾನ್ಸ್ ಅನ್ನ ಮಾಡಿದ್ರೆ ಅವರನ್ನ ಬಿಡುವಂತ ನೋಟಿಸ್ ಕೊಟ್ಟು ಮತ್ತೊಂದು ವಿಚಾರಣೆಗೆ ಬನ್ನಿ ಅನ್ನುವಂತ ಕೂಡ ಹೇಳುವಂತ ಸಾಧ್ಯತೆ ಕೂಡ ಹೆಚ್ಚಿರುವಂತದ್ದು. ಸದ್ಯ ವಿಚಾರಣೆಯನ್ನ ಬೈರತಿ ಬಸವರಾಜ್ ಅವರು ಎದುರಿಸ್ತಾ ಇದ್ದಾರೆ. ಸಚಿನ್.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಂದು ಕಡೆ ಇದು ರಾಜಕೀಯವಾಗಿ ಅವರನ್ನು ಹಿಮ್ಮೆಟ್ಟಿಸುವಂತಹ ಕೆಲಸಕ್ಕೆ ಇಲ್ಲಿ ಕಾಂಗ್ರೆಸ್ ಮುಂದಾಗ್ತಾ ಇದೆ. ಉದ್ದೇಶಪೂರ್ವಕವಾಗಿ FIR ಅಲ್ಲಿ ಬೈರತಿ ಬಸವರಾಜ್ ಅವರ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ ಅಂತ BJPಯವರು ಒಂದು ಕಡೆ ಗಂಭೀರವಾದಂತಹ ಆರೋಪವನ್ನು ಮಾಡ್ತಾ ಇದ್ರು. ಮತ್ತೆ ಆ ಬಿಕ್ಲು ಶಿವನ ತಾಯಿ ಏನಿದಾರಲ್ಲ ವಿಜಯಲಕ್ಷ್ಮಿ, ಅವರು ಬೈರತಿ ಬಸವರಾಜ್ ಅವರ ಹೆಸರನ್ನು ಉಲ್ಲೇಖನೇ ಮಾಡಿಲ್ಲ, ಪೊಲೀಸ್ನವರೇ ಇದರಲ್ಲಿ ಉದ್ದೇಶಪೂರ್ವಕವಾಗಿ ಉಲ್ಲೇಖ ಮಾಡಿದ್ದಾರೆ. ಪೊಲೀಸ್ನವರಿಗೆ ಕಾಂಗ್ರೆಸ್ನವ್ರ ಕುಮ್ಮಕ್ಕಿನಿಂದ, ಅವರ ಒತ್ತಡದಿಂದ ಪೊಲೀಸ್ನವರು ಈ ರೀತಿಯಾಗಿ ಅವ್ರ ಹೆಸರನ್ನು ಸೇರಿಸ್ಕೊಂಡಿದ್ದಾರೆ ಅಂತ ಒಂದು ಕಡೆ ಹೇಳ್ತಾ ಇದ್ರೆ, ಇನ್ನೊಂದು ಕಡೆ ಪೊಲೀಸ್ನವರು ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಒಳಪಡಿಸಿದ್ದಾರೆ. ಮುಂದೇನಾಗುತ್ತೆ ಅನ್ನೋದೇ ಸದ್ಯಕ್ಕಿರುವ ಕುತೂಹಲ.